ಕಬ್ಬು ಐತ್ರಿ, ಕಬ್ಬ ಬಾಳಿ ಒಂದಿಟ ದನಗಳಿಗೆ ಮೇವು ಹಚ್ಚೇವ್ರಿ. ಇದಟ ಯಾವ್ದ ಇದು ಮಾಡ್ಕೋತ ಹೊಂಟೇವ್ರಿ. ಒಂದು ಕಾಯಿಪಲ್ಯ ರೀ ಯಾ ಇದು ಮಾಡ್ಕೊಂಡು ಇದು ಎರಡು ಎಕರೆ ಇದು ಬಾಜುಕ ಒಂದು ಹದಿನಾರು ಎಕರೆ ಜಮೀನು ಒಬ್ಬ ಮಾಲಕರದು ಮಾಡೇವ್ರಿ. ಅದನ್ನು ಮಾಡ್ಕೊಂಡು ಏನೈತಿ ಅದ್ರೊಳಗೆ ಎರಡು ಎಕರೆ ಬೆಳ್ಳುಳ್ಳಿ ಹಾಕ್ಯೇವ್ರಿ. ಈ ಬೆಳ್ಳುಳ್ಳಿ ಬೆಳೆ ಈ ನಾಟಿ ಮಾಡೇವ್ರಿ. ಈಗ ಈ ತ ಈ ಥರ ಬಂದೈತ್ರಿ. ಇನ್ನು ಒಳ್ಳೆ ಥರ ಗೊಬ್ಬರ ನಮ್ದು ಜಮೀನು ನಮ್ಮ ಗೊ- ದನಗಳು ಭಾಳ ಜಾಸ್ತಿ ಅದಾವೆ ರೀ. ಅದ ಗೊಬ್ಬರ ಇದಕ್ಕೆ ಉಪಯೋಗಿಸ್ತೇವೆ ರೀ. ಇದಕ್ಕೆ ಸರ್ ಬೆಳ್ಳುಳ್ಳಿಗೆ ಏನೈತಿ ಯೂಸ್ ಮಾಡಲ್ಲ ರೀ. ಇದಕ್ಕೆ ಏನೋ ಮಾಡಿದ್ರು ದನದ ಕೊಟ್ಟಿಗೆ ಗೊಬ್ಬರನ ಒಗದ ಯೂಸ್ ಮಾಡೋದು ರೀ. ಈಗೇನೈತಿ ಈ ಥರ ಬೆಳೆ ಕ- ಈಗ ನಾಟಿ ಆಗೈತೆ ರೀ. ನಾಟಿ ಆಗಿಂದ ಇನ್ನು ಕಸ ತೆಗೆದ ಒಂದು ಗೊಬ್ಬರ ಅದನ್ನು ಹೆಚ್ಚಿಗೆ ಒತ್ತು ಕೊಟ್ಟ ಅದನ್ನು ಮಾಡೋದು ರೀ. ಇದಕ್ಕೆ ನಾವು ಈಗ ಏನು ಹೇಳ್ಬೇಕಂದ್ರೆ ರೈತರೊಳಗೆ ರೀ ಇಟ್ಟ ನಾವು ಒಂದು ಇಪ್ಪತ್ತೈದು ಎಕರೆ ಜಮೀನ ಮೇಂಟೆನ್ಸ್ ಮಾಡ್ತೇವೆ ರೀ. ನಂದು ಇರೋದು ನಾಲ್ಕು ಎಕರೆ ಏಳು ಗುಂಟೆ ಜಮೀನು ರೀ, ನನ್ನ ಸ್ವಂತದ್ದು ಭೂಮಿ. ಬಾಜುಕ ಲೀಸ್ನ್ಯಾಗ ತೊಗೊಂಡು ಅದನ್ನೆಲ್ಲ ಥರ ಅಟ್ ದನಗಳು ಮಾಡೇವ್ರಿ. ಒಂದು ಮೂವತ್ತು ದನಗಳು ಮಾಡೀನಿ ರೀ. ಮೂವತ್ತು ದನಗಳು, ಒಂದು ಹತ್ತು ಆಡುಗಳು ರೀ. ಎಲ್ಲ ಥರ ಮಾಡ್ಕೊಂಡು ಈ ಥರ ನಡ್ಸೇವ್ರಿ ಬೆಳೆ ಮಾಡ್ಬೇಕಂತೇಳಿ ಯಾವ್ದು. ಈಗ ಅವು ನಮ್ಮ ದನಗಳು ಕೊಟ್ಟಿಗೆದಿಂತ್ರ ಗೊಬ್ಬರ ಹೋಗೋದು ಇದನ್ನು ಇದನ್ನು ಬಾಳಿಗೆ ಯಾವ್ದಾದ್ರು ಆರ್ಗ್ಯಾನಿಕ ಒಗದು ಬೆಳೆಸ್ತೇವೆ ರೀ. ಜವಾರಿ ಬಾಳೆ ರೀ ಇದು. ಇದು ಸೈಜ ಕಮ್ಮಿ ಬರ್ತೈತೆ ರೀ. ಇದು ಎಂಟು ಹನಿಗೆ ಹಿಡ್ಕೊಂಡು ಆರು ಏಳು ಎಟ್ಟಾರ ಅಟ್ಟ ರೀ. ಜಾಸ್ತಿ ದಾ ದಾಡ್ಸಿ ಬೆಳೆಯಂಗಿಲ್ಲ ರೀ. ಇದು ಸ- ಜವಾರಿ ಇರೋದ್ರಂತ್ರ ಹೆಬ್ರಿಡ್ ಅಂತೂ ಇದು ಗಿಡ ಮುರ್ಕೊಂಡು ಬೀಳಂಗೆ ಆ ಟೈಪ್ ಆಕೈತೆ ರೀ. ಅದನ್ನು ಹಚ್ಚಂಗಿಲ್ಲ ರೀ ನಾವು ಭಾಳ ಜಾಸ್ತಿ. ಇದನ್ನು ಭಾಳ ಯೂಸ್ ಆಕೈತೆ ರೀ. ಇದನ್ನು ಮಾಡ್ತೇವೆ ರೀ ನಾವು. ಮಾಡ್ಕೋತ ಇದನ್ನೆಲ್ಲ ಮಾರ್ಕೆಟ್ಗೆ ಅದು ಒಯ್ದು ಏ, ನಾವು ಅಂತ ಮಾಡ್ತೇವೆ ರೀ. ಪಂಜಾಬ್ದು ರೀ ಇಲ್ಲಿ ಬಂದು ಮಾ ಇಲ್ಲೇ ನಮ್ಮ ಬ- ಬಾಗೇವಾಡಿ ಜಾ ಸಂತೆ ಒಳಗೆ ಈ ಈ ಥರ ಬಂದಿತ್ತು ರೀ. ಇದನ್ನೆಲ್ಲ ನಾವು ತೊಗೊಂಡು ನಮ್ಮ ಇದಕ್ಕೆ ಕೊಟ್ಟಿದ್ದ ರೇಟ್ ಇಪ್ಪತ್ತೈದು ಸಾವಿರ ರೀ.
ಹಾಂ.
ಏನೈತಿ ಇದನ್ನ ಈಗ ಈಗ ಎರಡಲ್ಲಿ ಐತ್ರಿ, ಎರಡಲ್ಲಿ ಐತ್ರಿ. ಥರ ಮಾಡ್ಕೋತ ಹೋಗೋದು ನೋಡ್ರಿ. ಪಂಜಾಬ್ ಬಿಟಲ್ ತಳಿ ಐತ್ರಿ.
ಹಾಂ.
ತಳಿ ಈಗ ನಮ್ಮ ನಮ್ಮ ಆಡಿನೊಳಗೆ ಕೂಡಿಸ್ವಿ ಇದನ್ನು. ಇದು ಈ ತಳಿ ಜಾಸ್ತಿ ಮಾಡ್ಬೇಕಂತೇಳಿ ಇದನ್ನೊಂದು ಜಾಸ್ತಿ ಬೇರೆ ಬೆಲೆ ಕೊಟ್ಟು ಕೇಸಿಂದ ತಂದೇವ್ರಿ ಇದನ್ನು.
ಎಲ್ಲಿದಿದು?
ಇದು ನಾವು ಅರವತ್ತೆಂಟು ಸಾವಿರ ರೂಪಾಯಿ ಕೊಟ್ಟು ತೊಗೊಂಡಿತ್ತು ರೀ ಇದನ್ನು. ಮರಿ ಇದ್ದಾಗ ತೊಗೊಂಡೈತ್ರಿ. ಈಗ ಬಾಯ ಇದು ಹಲ್ಲು ಹಚ್ಚೈತ್ರಿ. ಈಗ ಇನ್ನು ನಾವೇನೈತಿ ಜಾತ್ರೆಗೆ ನಮ್ಮ ಮಾರ್ಕೆಟ್ ಅಂತೂ ಮಾಡೋದಿಲ್ಲ ರೀ ಇದನ್ನು. ಇದನ್ನೇನೈತಿ ಬೀಜಕ್ಕೆ ಅಂತೇಳಿ ಬಿಟ್ಟೇವ್ರಿ. ನಮ್ಮ ದನಗಳು ಭಾಳ ಅದಾವ್ರಿ. ಅದರ ಬಾಜುಕ ಯಾರು ರೈತರು ಬಂದು ಕಟ್ಟಿಸ್ಕೊಂಡು ಹೋಗಾಕು ನಾವು ಇದೊಂದು ಬೀಜದ ಗುಳಿ ಮಾಡೇವ್ರಿ. ಈ ಗುಳಿಗೆ ಮೇಯ್ಸೋದಂದ್ರೆ ದಿನ ಒಂದು ಮೂರು ನೂರು ರೂಪಾಯಿ ಹಿಡ್ಕೊಂಡು ಖರ್ಚೈತ್ರಿ ಅದಕ್ಕೆ. ಏನೋ ಜಾಸ್ತಿ ನಾವು ಏನೈತಿ ಈಗ ಹೊಲ್ದಾಗ ಬೆಳೆಯುವಂಥ ಗೊಂಜಾಳ ಗೋಧಿ ಇದನ್ನ ಒಂಟು ಬೇಯಿಸ್ತೇವ್ರಿ. ಒಂದಿಟ್ಟ ಬಾಗಿಲು ಕೊಟ್ಟಿದೆ ಅಂತ ಒಂದು ಫುಡ್ ಬರ್ತೈತೆ ರೀ. ಅದನ್ನು ಪ್ಯಾಕ್ ಫ್ಯಾಕ್ಟ್ರಿ ವಾರಕ್ಕೆ ಅವೆಲ್ಲ ದನ ಸೇರಿಸಿ ವಾರಕ್ಕೆ ಮೂರು ಕ್ವಿಂಟಲ್ ಅದನ್ನ ಫುಡ್ ಇಳಿಸ್ಕೊತೇವೆ ರೀ. ಅದನ್ನ ಎಲ್ಲ ಥರ ಮೇಯ್ಸ್ಕೋತ ಈ ಥರ ಇದು ಇದೊಂದು ಗೂಳಿ ಅಂತ ಬೇಕ್ರಿ ಇದು. ಯಾಕಂದ್ರೆ ದನದಿಂದ ಒಂದು ಗೂಳಿ ಮಾಡಬೇಕ್ರಿ. ಯಾಕಂದ್ರೆ ಎಲ್ಲ ಜಾತ್ರೆಗೆ ಹೋಗಿ ಪ್ರಶಸ್ತಿನೂ ತೊಗೊಂಡ್ಬರ್ತೈತೆ ರೀ. ಎಲ್ಲ ಜಾತ್ರೆಗಳು ಈಗ ನಾಳೆ ಹೊರ್ತಿ ಜಾತ್ರೆದಿಂತ ಚಾಲೂ ನೋಡ್ರಿ ನಮ್ಮ ಜಾತ್ರೆಗಳು. ಇನ್ನೇನೈತಿ ಎಲ್ಲ ಜಾತ್ರೆಗೆ ರೌಂಡ್ ಹಾಕಿ ಬರ್ತೀವಿ ರೀ. ಲಾಸ್ಟ್ ಐಗಳಿ ಜಾತ್ರೆ ಮಾಡಿ ಮುಗಿಸ್ಬಿಡ್ತೇವೆ ರೀ. ಈಗ ದನಕರುಗಳು ಜೋಪಾನದ ಸಂಬಂಧ ಇವು ಎಲ್ಲ ಸಿ ಇದು ಏನು ಮಾಡ್ಬೇಕು ಅನ್ನೋದು ನಾವು ಇರೋದು ಎರಡು ಜನ, ಇಬ್ಬರು ಜನದಂತರ ಇದು ಎಲ್ಲ ಕವರ್ ಆಗ್ಬೇಕಂದ್ರೆ ಮೇನ್ ಸಿ ಸಿ ಕ್ಯಾಮ್ರಾ ಬೇಕು.
ಯಾಕಂದ್ರೆ
ಯಾಕಂದ್ರೆ ನಾವು ಎಲ್ಲೇ ಫೋನಿಗೆ ಕನೆಕ್ಟ್ ಐತ್ರಿ. ಇದನ್ನು ಎಲ್ಲೇ ಕೂತ್ ನೋಡಿದ್ರು ನಮ್ಮ ದನಗಳದ ಸೆಕ್ಯೂರಿಟಿ ಅದು ಕಾಯಕೈತ್ರಿ. ಒಂದು ಲಕ್ಷ ರೂಪಾಯಿ ಒಂದು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ಕೊಟ್ಟು ಆಳುಗಳು ಇಟ್ಟರೆ ಅವರು ಸುಳ್ಳು. ಯಾಕಂದ್ರೆ ನಾವು ಏ ಹೋಗಿ ಬಂದೀವನೋ ಅಂತ ಕೇಳಿದ್ರೆ ಏ ಅಲ್ಲೇ ಹೋಗಿನಿ ರೀ ಅಂತ ಹೇಳ್ತಾರೆ ರೀ.
ಯಾಕಂದ್ರೆ.
ಇದು ಸುಳ್ಳು ಹೇಳಂಗಿಲ್ಲ ರೀ. ಇದು ಇದು ಕರೆಕ್ಟ್ ಹೇಳ್ತೈತ್ರಿ.
ಹ್ಞೂ.
ಬರೀ ಹನ್ನೆರಡು ಸಾವಿರ ರೂಪಾಯಿ ಅದಾನ್ರಿ ಇವ. ಆ ಸಿ ಸಿ ಕ್ಯಾಮ್ರಾ ಯಾಕೆ ಕುಂದ್ರಿಸ್ಬೇಕಂದ್ರೆ ನಮ್ಮನ್ನ ಎಲ್ಲ ಕಡೆ ನಮ್ಮ ದನದ ಮೇಲೆ ನಮ್ಮ ನೆದರ್ ನಾವು ಎಲ್ಲೇ ಕೂತ್ ನೋಡಿದ್ರು ನಮ್ಮ ದನ ನೋಡ್ಬೇಕನ್ರಿ. ನಾ ಇಲ್ಲೇ ಇಟ್ಟ ಹಿಂಗೆ ಮಾಡತ್ತಾವ, ಇವು ಮೇವು ತಿನ್ನಕತ್ತಾವ ಏನಿಲ್ಲೋ ಯಾವ್ದು ಎಲ್ಲ ನೋಡಾಕ ನಾವು ಎಲ್ಲೇ ಊರಿಗೆ ಹೋದ್ರು ರೀ ನೋಡ್ಬೇಕಾಗತ್ತೆ. ಬೇಕಾದ್ರೆ ಈ ದನಗಳು ಇದ್ದಿಂದ ಎಲ್ಲ ಥರ ರೈತಕಿ ಮಾಡ್ಬೇಕಾರೆ ದನ ಬೇಕ್ರಿ. ದನ ಇದ್ದು ಅಂದ್ರೆ ಇದು ಸೆಗಣಿದು ಇದು ಗೊಬ್ಬರ ಏನೈತಿ ಭೂಮಿಗೆ ಹಾಕಿ ಭೂಮಿದಿಂತ್ರ ಹೊಳ್ಳಿ ಮುಖಾಂತರ ಇದ್ರಾಗ ಏನಾರ ಲಾಸ್ ಅನ್ಸಿದ್ರೆ ಭೂಮಿ ಮುಖಾಂತರ ನಾವು ಲಾಭ ತಗೋಬೇಕಂತೇಳಿ ನಮ್ಮ ಹಂಚಿಕೆ ರೀ. ಈ ಟೈಪ ಮಾಡ್ಕೊಂಡು ಮುಂದುವರ್ಸ್ಕೊಂಡು ಹೋಗ್ಬೇಕಂತೇಳಿ ನಡ್ಸೇವ್ರಿ. ಏನು ಆಕತ್ತೆ ಆಕೈತ್ರಿ. ದೇವ್ರ ದೇವ್ರ ಮೇಲೆ ದಯ ರೀ.
ಈ ಸದ ಇವು.
ಒಟ್ಟು ಇದನ್ನ ತೊಡಕಿಸಿದ್ದು ಇದಕ್ಕೆಲ್ಲ ಮೆಂಟ್ರಲ್ ಸಹ ಒಟ್ಟು ಹಾಕಿದ್ದಾದ್ರೆ ಎಂಟು ಲಕ್ಷ ರೂಪಾಯಿ ಜ ರೊಕ್ಕ ಕೊಡ್ ತೊಡಕೈತ್ರಿ ಇದಕ್ಕೆ.
ಹಾಂ.
ಅದನ್ನು ರೊಕ್ಕ ಹೊಳ್ಳಿ ಬರ್ತೈತಿ ಅನ್ನೋದು ಇದು ಇಲ್ರಿ. ಏನೋ ಮಾಡಟ್ಟ ಪ್ರಯತ್ನ ಮುಖ್ಯ ಐತ್ರಿ ಅದಕ್ಕೆ. ಏನೋ ಮನುಷ್ಯ ರಾತ್ರಿ ಆಗಲಿ ಏನೋ ಗುದ್ದಾಡಿ ಒಟ್ಟು ಮ ಒಂದು ಬರ್ಬೇಕಪ್ಪ ರೈತರೊಳಗೆ ಅಂತೇಳಿ ಚಂದ ಮಾಡೋದ್ರಿ ಇದನ್ನು. ಇದು ಮಾಡಿ ಇದನ್ನ ಟ ಮಾಡ್ಕೊಂಡ ಚಲೋ ಆದಾಯ ಬತ್ತಂದ್ರೆ ಮನುಷ್ಯ ಅಗದಿ ನಾಲ್ಕು ಮಂದಿ ಸಭಾಷ್ ಅತ್ತಾರ್ರಿ. ಇದಕ್ಕೇನೈತಿ ಸ ಆದಾಯ ಬರ್ಲಿಕ್ಕಂದ್ರೆ ಏನು ಮಾಡ್ತು ಕೆಡಿಸ್ತು ಅಂತ ಆ ಒಂದು ಟೈಪ್ನು ಬರ್ತೈತೆ ರೀ. ಅದನ್ನ ಛಲೋ ಇರ್ಬೇಕು ರೀ ಇದನ್ನು ಮಾಡ್ಬೇಕಾದ್ರೆ. ಯಾವ್ದೋ ಮನುಷ್ಯ ಅನ್ಕಾಡವ ಮನೆ ಮುಂದೆ ಆದನಂದ್ರೆ ನಮಗೆ ಅವ ಅನ್ ಈಗ ನಮ್ಮ ದನಗಳು ಕರುಗಳದಿಂತ್ರ ರೀ ಈಗ ನಾ ಎಂಟು ಆಕಳುಗಳು, ಒಂದು ಹದಿನಾಲ್ಕು ಎಮ್ಮೆ, ಒಂದು ನಾಲ್ಕು ಗೀರ್ ಆಕಳುಗಳು, ಎಲ್ಲ ಥರ ತಳಿಗಳು ಸಾಕ್ಯವ್ರಿ ನಾವು. ಈಗ ಅದ್ರಾಗ ಮತ್ತು ಬೀಜದ ಹೋರಿ ಐತ್ರಿ ಒಂದು. ಎಲ್ಲ ತ ಮಾಡ್ಕೋತ ಎಲ್ಲ ನಮ್ಮ ಖರ್ಚು ವೆಚ್ಚ ಹೋಗಿ ಎಲ್ಲ ಥರದಿಂತ್ರ ರೊಕ್ಕ ಬಂದು ಒಂದೇ ಕಡೆ ಗೂಡು ಹಾಕಿ ಎಲ್ಲ ತೆಗೆದ್ರೆ ಒಂದು ಹನ್ನೆರಡು ಲಕ್ಷ ಇನ್ಕಮ್ ಒಟ್ಟ ಕಂಪಲ್ಸರಿ ರೂಲ್ಸ್ ಪ್ರಕಾರ. ದನಗಳು ಮಾರ್ಕೆಟ್ಲಿಂತ್ರ ತಂದೇವು ಅಂದ್ರೆ ಈ ಸಣ್ಣ ಸೈಜ್ ಮಾಡ್ಕೊಂಡು ಮುಂದುವರ್ಸ್ಬೇಕಂತ ಮಾಡೇವಿ ನೋಡ್ರಿ. ಇದೇ ಟೈಪ ಗೊಬ್ಬರದೊಂದು ಭಾಳ ಇದು ಐತ್ರಿ. ಇದು ಮಣ್ಣಿಗೆ ಈ- ಈ ಗೊಬ್ಬರ ಹಾಕಿದೀವಿ ಅಂದ್ರೆ ಭೂಮಿನೂ ಭಾಳ ನಮ್ಮದು ಪರ್ಕ ಅನ್ಸಾಕತ್ತೈತ್ರಿ ಭೂಮಿ. ಏನು ಮಾಡಿದ್ರು ಭೂಮಿ ಕೈ ಬಿಡಂಗಿಲ್ಲ ಅನ್ನೋದು ನಮ್ಮ ನಂಬಿಕೆ ಆಗಿಬಿಟ್ಟೈತ್ರಿ. ಈ ಗೊಬ್ಬರ ಹಾಕಿದ್ರೆ, ಸರ್ಕಾರಿ ಗೊಬ್ಬರ ಹಾಕಿದ್ರೆ ಕೈ ಬಿಡ್ತೈತೆ ಅನ್ನೋದು ಇದು ಆಗೈತೆ ರೀ ಅದು. ಅಂದ್ರೆ ಮನುಷ್ಯ ಅಂತ ಯಾವ್ದ ತಾಕತ್ತಿತ್ತಂದ್ರೆ ಭೂಮಿ ಬೆಳಿತೈತ್ರಿ. ಇದು ಏನೇ ಸರ್ಕಾರಿ ಗೊಬ್ಬರಕ್ಕಂತೂ ತಾಕತ್ತು ಬರೋದಿಲ್ಲ ರೀ. ಸುಮ್ ಸುನಾರ್ ಪೌಡ್ರ್ ಹಚ್ಕೊಂಡೆ ಡ್ಯಾನ್ಸಿಗೆ ಬಂದಂಗೆ ರೀ. ಇದೇನೈತಿ ಬರೋಬ್ಬರಿ ಇದು ತಾಕತ್ತು ಯಾವ್ದೋ ಮನುಷ್ಯಾಗಾದರೂ ದನಕರಿಗೆ ಮೇವು ಕೊಡ್ಬೇಕಾದ್ರೂ ಚಲೋ ಬರ್ತೈತೆ ರೀ. ಇದಕ್ಕೆ ಇಳುವರಿ ಸಾಧ್ಯ ಆದಟ್ಟು ಮಾಡ್ಕೊತ ಹೊಂಟೇವ್ರಿ. ಈ ಟೈಪ್ ಹತ್ತು ದನಗಳು ಇದ್ದವು ರೀ. ಇದು ದನ ಈಗ ಮೂವತ್ತು ದನ ತನ ಮಾಡೇವ್ರಿ. ಈಗ ಇದ ವರ್ಷದ ಹೆಚ್ಚು ಜಾಸ್ತಿ ಆಗ್ಯಾವ್ರಿ. ಜಾಸ್ತಿ ಮಾಡ್ಕೊಂಡ ಇನ್ಮ್ಯಾಲೆ ಇದು ಗೊಬ್ಬರ ಆಯಿತು, ಇದು ಕರ್ಮರಿ ಮಾರ್ಕೆಟ್ಗೆ ಮಾರಿದೆ, ಅದ್ರ ಜಾಸ್ತಿ ಮಾಡ್ಕೊಂಡು ಏನೋ ದುಡ್ಡು ಸಂಪಾದನೆ ಮಾಡ್ಬೇಕಂತೇಳಿ ಮಾಡೇವ್ರಿ. ಇದು ಒಟ್ಟು ನಮ್ಮದು ಮೂವತ್ತು ಎಕರೆ ಜಮೀನು ಮೇಂಟೆನ್ಸ್ ಮಾಡ್ತೀನಿ ರೀ ನಾವು. ಇಬ್ಬರು ಒಬ್ಬ ನಾವು ನಾವು ಒಬ್ಬರೇ ರೀ. ಹೆಂಗಂದ್ರೆ ರೀ ಜಾಸ್ತಿ ಒಳಗಟ್ಟ ಲೇಬರ್ಗಳು ತೊಗೋತೇವೆ ರೀ. ಲೇಬರ್ಗಳು ತೊಗೊಂಡು ಹೆಚ್ಚಿರೋದ ಇಬ್ಬರು ಜಂತ್ರ ರೀ. ಒಟ್ಟು ಲೇಬರ್ ಇದು ಮಾಡ್ಕೊಂಡ್ರಿ ನಮ್ಮ ಸಮಯ ಬಂದಾಗ ಲೇಬರ್ಗಳು ಅಟ ತೊಗೋತೇವ್ರಿ. ಉಳ್ಕಿದ ಟೈಮ್ದಾಗ ನಾವು ಮಾಡ್ತೇವೆ ರೀ. ಮಾಡ್ಕೊಂಡು ಇದಟ್ಟು ಉದ್ಯೋಗ ಮುಂದುವರ್ಸ್ಕೊಂಡು ಹೊಂಟೇವ್ರಿ. ಇದ್ರಾಗ ಏನು ಲಾಭ ಅಂದ್ರೆ ರೀ, ಇವು ಮಾರ್ಕೆಟ್ದಿಂತ್ರ ಮರಿಗಳು ದೊಡ್ಡ ಸೈಜ್ ತಂದ್ರೆ ದೊಡ್ಡ ರೊಕ್ಕ ಕೊಟ್ಟು ಗಂಟು ತೊಡ್ಕೊಸೋದು ಆಗೋದಿಲ್ಲ ರೀ. ಈ ಸಣ್ಣ ಸೈಜ್ ಮರಿಗಳು ತಂದು ಅವಕ್ಕನ್ನ ಜೋಪಾನ ಮಾಡಿ ಮುಂದೆ ಮಾರ್ಕೆಟ್ ಕೊಟ್ಟೇವು ಅಂದ್ರೆ ನಮಗೆ ಲಾಭ ಜಾಸ್ತಿ ಆಗತ್ತೆ ರೀ. ಇದ್ರದಿಂತ್ರ ಅಲ್ಲಿ ಮಟ್ಟ ನಮಗೆ ಈ ಗೊಬ್ಬರದ ಲಾಭ ತನ್ನೋದು ರೀ. ಈ ಮರಿದಿಂತ್ರ ಏನು ಲಾಭ ಐತಿ ಅಂತ ಹೇಳಿ ಎಲ್ಲ ರೈತರು ಈಟ್ ಮರಿ ತಂದಾನ ಏನು ಜೋಪಾನ ಮಾಡಿ ಯಾವಾಗ ಲಾಭ ತಗೋತಾನ ನೀವು ಅನ್ನುತ್ತಾರೆ ರೀ. ನಮ್ದು ಏನು ತಲೀರಿ, ದೊಡ್ಡ ರೊಕ್ಕ ಅಟ್ ಗಂಟೆ ಹಾಕೋದು ಆಗೋದಿಲ್ಲ ನಮ್ಗೆ ರೈತ. ಇಪ್ಪತ್ತೈದು ವರ್ಷ ಹೇಳ್ತಾ ಜಮೀನು ಮಾಡಾಕತ್ತೀವಿ ರೀ. ಇದನ್ನು ರೈತಕಿ ಮಾಡ್ಬೇಕಂತೇಳಿ ಮುಂದುವರ್ಸೊಂದು ಮುಂದೆ ನಮ್ಮ ಅಪ್ಪಾರ ಏನು ಹೇಳ್ಕೊಟ್ಟಾರ ಅದ ಇದು ಹಿಡ್ಕೊಂಡು ಹೊಂಟೇವ್ರಿ. ನಾನು ಈಗ ನಾ ಲಾ ಆದಾಯ ಆಕೈತ್ರಿ, ಆಕೈತಂದ್ರು ಅರ್ಧ ಒಳಗೆ ಮಾ ಒಂದು ಅರ್ಧ ಖರ್ಚು ಐತ್ರಿ. ಈಗ ಹನ್ನೆರಡು ಲಕ್ಷ ಉತ್ಪನ್ನ ತಗೋತೀನಿ ರೀ ನಾ. ಅದ್ರಾಗ ನಾಲ್ಕು ಲಕ್ಷ ರೂಪಾಯಿ ಎಲ್ಲ ಖರ್ಚು ಐತ್ರಿ. ಆ ಖರ್ಚು ಎಲ್ಲ ತೆಗೆದ್ರೆ ನಮಗೆ ಒಂದು ಎಂಟು ಲಕ್ಷ ರೂಪಾಯಿ ಆದಾಯ ಐತ್ರಿ. ಈ ರೈತಕಿ ಮಾಡ್ಬೇಕಾದ್ರೆ ಇದನ್ನು ಭಾಳ ಶ್ರಮ ಪಡ್ಬೇಕು ರೀ ಇದಕ್ಕೆ. ಯಾಕಂದ್ರೆ ಏನೋ ಬೆಳೆ ಮಾಡ್ಬೇಕಾದ್ರೂ ಆ ಬೆಳೆ ಮುಂದೆ ಏನು ಆಕತಿ ಅನ್ನೋದು ಅಂತೇಳಿ ಮಾಡಬಾರ್ದು ರೀ. ಈಗೇನೈತಿ ನಾವು ಮಾಡೋ ಪ್ರಯತ್ನ ಏನೈತಿ ಮುಖ್ಯ ಅದನ್ನು ಮು ಆ ಟೈಮಿಂಗಕ್ಕೆ ಸೆಟ್ ಮಾಡಿರಿ ನಾವು ಎಲ್ಲ ಬೆಳೆ ಮ್ಯಾಟ್ ಇದು ಸುದ್ದು ಕುಂದಿರ್ಸ್ಕೊಂಡ್ರಿ ಇಟ್ಟೆಲ್ಲ ಮಾಡ್ಕೊಂಡೇವು ರೀ. ಈಗೆಲ್ಲ ನಂದು ಸ್ವಂತ ಇರೋದು ನಾಲ್ಕು ಎಕರೆ ಏಳು ಗುಂಟೆ ಜಮೀನು ರೀ. ಈಗ ಮ ಬಾಗ್ಲ ಲೀಸ್ನ್ಯಾಂಗ ತೊಗೊಂಡು ಮಾಡೇನಿ ರೀ. ಒಟ್ಟು ಕೂಡಿ ಟೋಟಲ ಇಪ್ಪತ್ತೈದು ಎಕರೆ ಜಮೀನು ನಾ ನಾವು ನಾವು ಗಂಡ ಹೆಂಡತಿ ಒಂದು ಇಬ್ಬರು ಮೂರು ಮಂದಿ ಮಕ್ಕಳು ನಾವೆಲ್ಲ ಇದನ್ನೆಲ್ಲ ಮಾಡ್ಕೊಂಡು ಹೊಂಟೇವು ರೀ. ಹೆಚ್ಚಿಗೆ ನಮಗೆ ಆ ಲೇಬರ್ಗಳು ಬೇಕಾತಂದ್ರೆ ಒಂದಿಟ್ಟು ಸೈಡ್ ಲೇಬರ್ ಲೇಬರ್ಗಳು ತೊಗೋತೇವೆ ರೀ. ಲೇಬರ್ಗಳು ತೊಗೊಂಡ್ರು ಅಟ್ಟು ಮಾಡ್ಕೊಂಡು ಹಂಚ್ಕಿದಿಂತ್ರ ಒಂದೊಂದು ಹೊಂಟೇವು ರೀ. ಒಂದು ಮೂವತ್ತು ದನ ಅದಾವೆ ರೀ. ಮೂವತ್ತು ದನ, ಒಂದು ಹತ್ತು ಆಡುಗಳು ರೀ. ಮತ್ತು ಎಲ್ಲ ಥರ ಮಾಡ್ಕೊಂಡು ಅವಕ್ಕನ್ನೆಲ್ಲ ಸಮಾಧಾನ ಮಾಡ್ಕೊಂಡು ಅದ ಬಂದಂಥ ಗೊಬ್ಬರ ಈ ದನ ಯಾಕೆ ಮಾಡ್ಬೇಕಂದ್ರೆ ರೈತಕ್ಕೆ ಮಾಡ್ಬೇಕಾದ್ರೆ ಮೊದಲು ದನ ಮಾಡ್ಬೇಕು ರೀ. ದನಗಳು ಇದ್ವು ಅಂದ್ರೆ ಮುಂದೆ ಅವ ರೈತಕ್ಕೆ ಚಲೋ ಮಾಡ್ಕೊಂಡು ಹೋಗಂಟಾನ ಇಲ್ಲ ಅನ್ನೋದು ಯಾರು ಬಂದವರು ಹೇಳ್ತಾರೆ ರೀ. ಯಾಕೆ ಕರ್ಕೊಳ್ಳೋದಿಂತ್ರ ಅದ ಗೊಬ್ಬರ ಬಂದಿದಂಥದ್ದು ನಮ್ಮ ಜಮೀನ್ಗೆ ಹಾಕೋತೇವೆ ರೀ. ನಮ್ಮ ಜಮೀನ್ಗೆ ಹಾಕೊಂಡ ಹೆಚ್ಚಿಗೆ ಅದನ್ನು ಇಳುವರಿ ಹೆಚ್ಚಿಗೆ ಮಾಡ್ಕೊಂಡ್ರಿ ಈಗ ಮಾರ್ಕೆಟ್ನ್ಯಾಗ ಗೊಬ್ಬರ ತರೋಕ್ಕಿಂತ ಇದನ್ನು ಹಾಕಿದೇವು ಅಂದ್ರೆ ಭಾರಿ ಫಲವತ್ತಾಕತ್ರಿ, ನಮಗೆ ಆದಾಯನೂ ಜಾಸ್ತಿ ಆಗೈತೆ ರೀ. ಇದನ್ನು ನಂಬೇವ್ರಿ ನಾವು. ಈಗ ಯಾಕಂದ್ರೆ ಜಾಸ್ತಿ ಇದನ್ನು ಮಾಡ್ಕೊಂಡು ಹೋದ್ರೆ ಭೂಮಿ ಕಳ್ಕೊಳಂಗಿಲ್ಲ, ಉಳ್ಕೊತೀವಿ ಅನ್ನೋಂಗೆ ನಮಗೆ ಇದು ಆಗ್ಯದ ಸರ್.
ರಾಸಾಯನಿಕ ಗೊಬ್ಬರಗಳನ್ನು ಬಳಸ.
ರಾಸಾಯನಿಕ ಗೊಬ್ಬರ ಅಂತೂ ಈಗ ಕಮ್ಮಿ ಮಾಡೇವ್ರಿ. ಒಟ್ಟು ರಾಸಾಯನಿಕ ಒಗದೇವು ಅಂದ್ರೆ ನೆಲ ಭಾಳ ಕಟಿ ಬಿಗದ ಅದನ್ನು ಬೆಳೆ ಯಾವಾಗಟ ಚಂದ ಬಂದಂಗೆ ಅನಿಸ್ತೈತೆ ರೀ. ಇಂಕಟ ಒಟ್ಟು ಒಳಗೆ ಕೊಳ್ಳೆ ಆದಂಗಾಗಿ ಆ ಒಳಗೆ ಗೊನ್ನಿ ಹುಳದ ಇದು ಬರ್ತೈತೆ ರೀ. ಇದಕ್ಕೆ ಗೊಬ್ಬರ ಎಲ್ಲರೂ ರೈತರು ಅಂತಾರೆ ಗೊನ್ನಿ ಹುಳ ಭಾಳ ಆಕತಿ, ಸರ್ಕಾರಿ ಗೊಬ್ಬರ ಇದು ತಿಪ್ಪಿ ಗೊಬ್ಬರ ಒಗಿಬಾರ್ದತ್ತಾರ ರೀ. ಮೊದಲಿನ ಸರ್ಕಾರಿ ಗೊಬ್ಬರ ಕೊಟ್ಟರೆ ಈಗ ತಿಪ್ಪಿ ಗೊಬ್ಬರ ಗೊಬ್ಬರ ಕೊಟ್ಟರೆ ಆಟೋಮೆಟಿಕ್ ಅವು ಹೆಚ್ಚಾಗ್ಯಾವ ರೀ. ಈಗ ಇದನ್ನು ಹೆಚ್ಚು ಮಾಡ್ಕೊತ ಹೋದ್ರೆ ಮೊದಲಿನ ಕಾಲದಾರವರು ಬರೀ ತಿಪ್ಪಿ ಗೊಬ್ಬರ ಒಗದ ಮಾಡ್ತಿದ್ರು. ಈಗೆಲ್ಲ ಅವಾಗೆಲ್ಲ ರಾಸಾಯನಿಕ ಗೊಬ್ಬರ ಬಂದಿತ್ತು ರೀ. ಹಾಂ, ಅವ್ರದ್ದು ಸಹಕಾರ ಐತ್ರಿ. ಯಾಕಂದ್ರೆ ನಾವು ಅವ್ರ ಜ ನಾವು ಜಾಸ್ತಿ ನಾವು ಎಲ್ಲಾರ ಊರಾಗ ಒಂದು ಯಾವ್ದಾರ ಕೆಲಸದ ಬತ್ತಂದ್ರೆ ನಾವು ಹೋದೆವು ಅಂದ್ರೆ ಅವ್ರ ಜವಾಬ್ದಾರಿನ ಜಾಸ್ತಿ ಆಗತ್ತೆ ರೀ. ನಾ ಇದು ಪ್ರೇಮದಿಂತ್ರ ಮಾಡ್ಕೋತ ಇದು ಮಾಡ್ತಾಳೆ ರೀ ಅವ್ರು. ಯಾಕಂದ್ರೆ ನಾವು ಹೆಚ್ಚು ಕಮ್ಮಿ ಇರೋದು ರೀ. ಯಾಕಂದ್ರೆ ಜಮೀನ್ದೊಳಗೆ ನಮ್ಗೆ ಆ ಕಾಡಿ ಕಾಡಿ ಅದು ಇಪ್ಪತ್ತೈದು ಎಕರೆಗೆ ಮೇಂಟೆನ್ಸ್ದ ಏನಾರ ಸಾಮಾನು ಬೇಕಾತಂದ್ರು ಒಂದು ಯಾವ್ದಾರ ಒಂದು ಏನೋ ಬೇಕಾತಂದ್ರು ಹೋಗಿ ಬರ್ಬೋದು ಆಕತ್ರಿ. ನಾವು ಒಂದು ಪೈಪ್ಲೈನ್ ಇವು ಮೂರು ಪೈಪ್ಲೈನ್ಗಳು ಮೇಂಟೆನ್ಸ್ ಮಾಡ್ಬೇಕು ರೀ. ಮೂರು ಪೈಪ್ಲೈನ್ ಹೊಳೆದಂಡಿದಿಂತ್ರ ನೀರು ಎತ್ತಬೇಕಾದ್ರೆ ಅವಕ್ಕೆ ಒಂದು ಯಾವ್ದಾರ ಸಮಯ ಹಿಡಿತೈತೆ ರೀ. ಒಬ್ಬ ಮನುಷ್ಯ ಅಂದ್ರೆ ಕಾಡಿ ಕಾಡಿ ಓಡಾಡೋದು ಜಾಸ್ತಿ ಆಕತ್ರಿ. ಹೆಣ್ಮಕ್ಳು ಅವರ ಮಾಡ್ತಾರೆ ರೀ, ಅವರ ಜಾಸ್ತಿ ಇದು ಮಾಡ್ಕೊಂಡು ಹೋಗ್ತಾರೆ. ಈ ದನ ಕರುಗಳು ಅಟ್ಟ ಅದಾವ ಅಂದ್ರೆ ಅವರ ಎಲ್ಲ ಥರ ನಾವು ಒಂದು ಏಟು ಹೇಳ್ಕೊಟ್ರೆ ಸಾಕ್ರಿ. ಇಂಥ ಕೆಲಸ ಅಟ್ ಮಾಡ್ಬೇಕಂದ್ರೆ ಅಟ್ ಮಾಡಿ ಒಗಾಟ್ ಮಾಡ್ಕೊಂಡು ನಾವು ಅದೇವು ರೀ. ಇಟ್ಟು ಹಿಂಗೆ ಹಿಂಗೆ ನಡ್ದೈತೆ ನೋಡಿರಿ ಸರ. ಸರ ಹನುಮಂತ ಯಲ್ಲಪ್ಪ ಮಟ್ಯಾಳ್ ರೀ, ಬಿಜಾಪುರ ಜಿಲ್ಲೆ ಕೋಲಾರ ತಾಲೂಕು. ನಾವು ಮಾದೇವಪ್ಪನ ತೇವರ ಅವ್ರ ಆ ತೋಟದ ಬಾಜುಕ್ ಬರ್ತೈತೆ ರೀ, ಗೈಬಿ ಸಾಬನ ಗುಡಿ ಬಾಜುಕ್ ಹತ್ತಿರ ನಾವು. ಈ.